ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವರ್ಷದ ಕೊನೆಯ ಅಮಾವಾಸ್ಯೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಮಾವಾಸ್ಯೆಯನ್ನ ಮಾರ್ಗಶಿರ ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆ ಅಥವಾ ಸೋಮಾವತಿ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ವರ್ಷದ ಕೊನೆಯ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಲ್ವಾ? ಹಾಗಾಗಿ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜೆಯ ಶುಭ ಮುಹೂರ್ತ ಏನು, ಹಾಗೆ ಈ ಒಂದು ಅಮಾವಾಸ್ಯೆಯ ಮಹತ್ವ ಏನು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಡಿಸೆಂಬರ್ 2024 ಸೋಮವಾರ 30ನೇ ತಾರೀಕು ಬೆಳಗಿನ ಜಾವ 4 ಗಂಟೆಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಮಂಗಳವಾರ ಬೆಳಗಿನ ಜಾವ 3 ಗಂಟೆ 50 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಅಂದ್ರೆ ಸೋಮವಾರನೇ ನಮಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ಅದೇ ದಿನ ಪೂರ್ತಿ ಅಮಾವಾಸ್ಯೆ ಇರುತ್ತೆ. ತುಂಬಾನೇ ಶುಭಕರವಾದಂಥ ದಿನ. ಎಲ್ಲರೂ ಕೂಡ ಶಿವನನ್ನ ಆರಾಧನೆ ಮಾಡಬೇಕು. ಶಿವನನ್ನ ಅಷ್ಟೇ ಅಲ್ಲ, ಶಿವನ ಜೊತೆಗೆ ಲಕ್ಷ್ಮೀ ನಾರಾಯಣನನ್ನ ಕೂಡ ಆರಾಧನೆ ಮಾಡಬೇಕು. ತುಂಬಾನೇ ವಿಶೇಷವಾದಂಥ ದಿನ. ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗತ್ತೆ, ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಸಂತಾನ ಫಲಗಳು ಕೂಡ ಆಗತ್ತೆ. ಈ ಅಮಾವಾಸ್ಯೆ ಸೋಮವಾರ ಬಂದಿರೋದ್ರಿಂದ ಇದನ್ನ ಸೋಮಾವತಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆ ಪಿತೃದೋಷವನ್ನು ನಿವಾರಿಸುವ ಕೆಲಸವನ್ನ ಮಾಡಲು ತುಂಬಾನೇ ಒಳ್ಳೆ ದಿನ. ಅಂದ್ರೆ ಯಾರಾದ್ರೂ ನೀವು ಪ್ರತಿ ಅಮಾವಾಸ್ಯೆಗೂ ತರ್ಪಣ ಬಿಡುವಂಥದ್ದಾಗಿರ್ಬೋದು, ಈ ರೀತಿ ಪಿತೃಗಳ ಒಂದು ಪೂಜೆ ಏನಾದ್ರೂ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಈ ಸೋಮವಾರ ಮಾಡಿ, ತುಂಬಾನೇ ಒಳ್ಳೇದು. ಹಾಗೆ ಈ ತರದೆಲ್ಲ ನಮಗೆ ಪದ್ಧತಿ ಇಲ್ಲ, ಅಭ್ಯಾಸ ಇಲ್ಲ ಅಂತ ಅನ್ನೋರು ಆ ದಿನ ವಿಶೇಷವಾಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಮನೆ ತುಂಬ ಸಾಂಬ್ರಾಣಿ ಧೂಪನ ಹಾಕಿ ನಿಮ್ಮ ಮನೆಯ ಹಿರಿಯರ ಹೆಸರನ್ನ ಹೇಳಿ ಏನಾದ್ರೂ ಆ ದಿನ ಸಿಹಿ ಅಡಿಗೆನ ಮಾಡಿ ಅದನ್ನ ಕಾಗೆಗಳಿಗೆ ಇಡಿ. ಮಧ್ಯಾಹ್ನ ನೀವು ಈ ಕೆಲಸ ಮಾಡಬೇಕು. ಮಧ್ಯಾಹ್ನ 12:30ರಿಂದ 2 ಗಂಟೆವರೆಗೂ ಕೂಡ ನೀವು ಈ ರೀತಿ ಅಡುಗೆನ ಮಾಡಿ ಕಾಗೆಗೆ ಏನಾದರೂ ನೀವು ಇಡ್ಬೋದು. ಬನ್ನಿ, ಈಗ ಅಮಾವಾಸ್ಯೆ ದಿನ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ಸರಳವಾಗಿ ತಿಳಿಸ್ಕೊಡ್ತೀನಿ. ಮೊದಲು ಹಿಂದಿನ ದಿನನೇ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆದಷ್ಟು ಭಾನುವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ತುಂಬಾ ಜನ ಅಮಾವಾಸ್ಯೆಗೆ ಕಳಸ ಇಡುವಂತ ಪದ್ಧತಿ ಇಟ್ಕೊಂಡಿರ್ತೀರಲ್ವಾ, ಇಲ್ಲ ಅನ್ನೋರು ಕೂಡ ಅಷ್ಟೇನೆ. ನೀವು ಗುರುವಾರ, ಶುಕ್ರವಾರ ಅಥವಾ ಶನಿವಾರ ಪ್ರದೋಷ ಪೂಜೆ ಮಾಡಿ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿದ್ರೆ ಮತ್ತೆ ಮತ್ತೆ ಕಳಸ ಎಲ್ಲ ತೆಗೆಯೋದೇನ್ ಬೇಡ. ನೀವು ದೀಪಗಳು ಮತ್ತೆ ಪಂಚಪತ್ರೆ, ವಿಗ್ರಹಗಳು ಇಂಥದ್ದೆಲ್ಲನೂ ನೀವು ತೊಳೆದು ಬೇಕಾದ್ರೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಿಂದಿನ ದಿನ ಹಾಕಿರೋ ಹೂನೆಲ್ಲ ತೆಗೆದು ಗೆಜ್ಜೆ ವಸ್ತ್ರ ಎಲ್ಲ ಹೊಸದಾಗಿ ಹಾಕಿ ನೀವು ಪೂಜೆ ಮಾಡ್ಕೋಬಹುದು. ಅಥವಾ ಕಂಪ್ಲೀಟ್ ಆಗಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಅಮಾವಾಸ್ಯೆ ದಿನ ಪೂಜೆ ಮಾಡಿ, ತುಂಬಾನೇ ಒಳ್ಳೇದು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಳಿ. ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಉಟ್ಟು ನಿಮ್ಮ ಪೂಜಾ ತಯಾರಿನ ಮಾಡ್ಕೊಳ್ಳಿ. ಧನುರ್ಮಾಸದ ಪೂಜೆ ಮಾಡ್ತಾ ಇರುವಂಥವ್ರು ಬೆಳಗ್ಗೆ ನೀವು ಸೂರ್ಯೋದಯಕ್ಕಿಂತ ಮೊದಲೇ ಮನೇಲಿ ಪೂಜೆನ ಮಾಡ್ಕೋಬಹುದು. ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಅಭಿಷೇಕ ಮಾಡಲೇಬೇಕು, ತುಂಬಾ ಒಳ್ಳೆಯದು. ಅಥವಾ ನೀವು ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡ್ತಾ ಇರ್ತಾರೆ, ಅಮಾವಾಸ್ಯೆ ಸೋಮವಾರ ಬಂದಿರೋದಂತೂ ತುಂಬಾ ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ಹಿಂದಿನ ದಿನನೇ ಹೋಗಿ ವಿಚಾರಿಸ್ಕೊಂಡು ಹೆಸರನ್ನ ಬರೆಸಿ ದುಡ್ಡು ಕೊಟ್ಬಿಡಿ. ನಿಮ್ಮ ಹೆಸರಲ್ಲಿ ಅಲ್ಲಿ ರುದ್ರಾಭಿಷೇಕ ನಡೆಯುತ್ತೆ. ನಿಜಕ್ಕೂ ಹೇಳ್ತೀನಿ, ಕುಟುಂಬದಲ್ಲಿ ಯಾರಿಗೆ ಯಾವುದೇ ರೀತಿ ದೋಷಗಳಿರ್ಲಿ, ಏನೇ ನೀವು ಅನ್ಕೊಂಡಿರೋ ಕಾರ್ಯ ನಿಧಾನ ಆಗ್ತಾ ಇದೆ ಅಂದ್ರೂ 3 ಅಮಾವಾಸ್ಯೆಗೆ ಈ ರೀತಿ ನೀವು ರುದ್ರಾಭಿಷೇಕ ಮಾಡಿಸ್ಬೇಕು. ಅದು ತುಂಬಾ ಒಳ್ಳೆ ಫಲಗಳನ್ನ ನಿಮ್ಗೆ ತಂದುಕೊಡುತ್ತೆ. ಹಾಗಾಗಿ ಹೋಗಿ ವಿಚಾರಿಸ್ಕೊಳ್ಳಿ. ರುದ್ರಾಭಿಷೇಕ ಮಾಡ್ತಾ ಇದ್ರೆ ಅಲ್ಲಿಗೆ ನೀವು ಅಭಿಷೇಕಕ್ಕೆ ಕೊಟ್ಟು ಬನ್ನಿ. ಬೆಳಗ್ಗೆ ಬೇಗ ಮನೇಲಿ ಪೂಜೆ ಮುಗಿಸ್ಕೊಂಡು ಅಭಿಷೇಕದ ಸಮಯಕ್ಕೆ ಹೋಗಿ ನೀವು ದೇವಸ್ಥಾನದಲ್ಲಿ ಅಭಿಷೇಕನ ನೋಡ್ಕೊಳ್ಳಿ. ಅಭಿಷೇಕದ ತೀರ್ಥ ತಗೊಂಡ್ ಬಂದು ನಿಮ್ಮ ಮನೇಲೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ತುಂಬಾ ಜನ ಜಮೀನಿನ ಬಗ್ಗೆ ಕೇಳ್ತಾ ಇದ್ರಿ, ಬೆಳೆ ಸರಿಗ್ ಬರ್ತಾ ಇಲ್ಲ, ಬೋರ್ ಹಾಕಿಸ್ಬೇಕು, ಏನ್ ಮಾಡೋದು ಅಂತ. ಮೊದಲನೇದಾಗಿ ಬೆಳೆ ಚೆನ್ನಾಗ್ ಬರ್ಬೇಕು ಅಂದ್ರೆ ಭೂಮಿ ತಾಯಿನ ನೀವು ಯಾವಾಗ್ಲೂ ಪೂಜೆ ಮಾಡ್ಕೊಂಡು ಸ್ಮರಣೆ ಮಾಡ್ಬೇಕು. ಅದ್ರ ಜೊತೆಗೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಇಡೀ ಭೂಮಿಗೆ ಅಧಿಪತಿ ಅವರೇ ಅಂತ ಹೇಳ್ತಾರೆ. ಹಾಗಾಗಿ ಅವರನ್ನು ಕೂಡ ನೀವು ಆಗಾಗ ನೆನೆಸ್ಕೊಳ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು. ನೀವು ಪ್ರತಿಯೊಂದು ಕೆಲಸ ಮಾಡುವಾಗ್ಲೂ ಅವರನ್ನ ನೆನೆಸ್ಕೊಂಡು ನಿಮ್ ಕೆಲ್ಸನ ಶುರು ಮಾಡ್ಬೇಕು. ಹಾಗೆ ಬೋರ್ ಹಾಕಿಸ್ಬೇಕು ಅಂತ ಇದ್ರೆ ಗಂಗಮ್ಮ ತಾಯಿನಂತೂ ನೀವು ಸ್ಮರಣೆ ಮಾಡ್ಲೇಬೇಕು. ಗಂಗಮ್ಮನ ದೇವಸ್ಥಾನ ಹತ್ರದಲ್ಲಿದ್ರೆ ಅಲ್ಲಿ ಹೋಗಿ ಆ ತಾಯಿಗೆ ನೀವು ಮಡ್ಲಕ್ಕಿ ಎಲ್ಲ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅಥವಾ ಪ್ರಾರ್ಥನೆ ಮಾಡ್ಕೊಂಡು ನೀರ್ ನಮ್ಗೆ ಬೇಗ ಸಿಕ್ಕಿದ್ರೆ, ಚೆನ್ನಾಗಿ ಸಿಕ್ಕಿದ್ರೆ ಆಮೇಲೆ ಬಂದು ಮಡ್ಲಕ್ಕಿ ಕೊಡ್ತೀವಿ ಅಂತನಾದ್ರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದ್ ವಿಷಯ ನೀವು ತಿಳ್ಕೊಳ್ಳಿ, ಹಳ್ಳಿಗಳಲ್ಲಿ ಮಾತ್ರ ಜಮೀನಲ್ಲಿ ಬೋರ್ ಹಾಕ್ಸೋದಕ್ಕೆ ಇಷ್ಟೆಲ್ಲ ಮಾಡ್ಬೇಕು ಅಂತಲ್ಲ, ಈ ಸಿಟಿಗಳಲ್ಲಿ ಮನೆಯಲ್ಲಿ ಬೋರ್ ಹಾಕಿಸ್ಕೊಳ್ಳೋರು ಕೂಡ ಅಷ್ಟೇನೆ. ಆ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ತೀರ್ಥ ತಗೊಂಡ್ ಬಂದು ಅವ್ರು ಎಲ್ಲಿ ನೀರ್ ಸಿಗ್ಬೇಕು ಅಂತ ಪಾಯಿಂಟ್ ಮಾಡ್ಸಿರ್ತಾರೋ ಅಲ್ಲೆಲ್ಲ ಆ ಅಭಿಷೇಕದ ತೀರ್ಥನ ಪ್ರೋಕ್ಷಣೆ ಮಾಡಿ ಆಮೇಲೆನೆ ಅವರು ಅಲ್ಲಿ ಬೋರ್ ಹಾಕ್ಸೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೂ ಏನಾದ್ರೂ ದೇವಸ್ಥಾನ ಹತ್ರ ಇದ್ರೆ ಆ ರೀತಿ ಮಾಡಿ. ದೇವಸ್ಥಾನ ಹತ್ರ ಇಲ್ಲ ಅಂದ್ರೆ ಹೊಳೆ ಅಥವಾ ಕೆರೆ, ನದಿ, ನೀರ್ ಹರಿಯೋ ಜಾಗ, ಬಾವಿಗಳು ಏನೇ ಇದ್ರೂ ಅಲ್ಲೇ ನೀವು ಗಂಗಮ್ಮ ತಾಯಿಗೆ ಪೂಜೆ ಮಾಡಿ ಆ ನೀರ್ನ ತಗೊಂಡ್ ಬಂದು ಪ್ರೋಕ್ಷಣೆ ಮಾಡ್ಕೊಂಡು ಆಮೇಲೆ ನಿಮ್ ಕೆಲ್ಸ ಮಾಡಿಸಿ. ಖಂಡಿತವಾಗ್ಲೂ ಆ ತಾಯಿ ಆಶೀರ್ವಾದದಿಂದ ಒಳ್ಳೆ ನೀರ್ ನಿಮ್ಗೆ ಸಿಗುತ್ತೆ. ಹಾಗೆ ಈ ರೀತಿ ಏನಾದ್ರೂ ನೀವು ಶಿವನ ದೇವಸ್ಥಾನ ಹತ್ರ ಇದ್ರೆ ರುದ್ರಾಭಿಷೇಕ ಮಾಡಿಸಿ ಆ ತೀರ್ಥನೂ ಕೂಡ ತಗೊಂಡ್ ಬಂದು ಪ್ರೋಕ್ಷಣೆ ಮಾಡಿ. ನಿಮ್ಮ ಜಮೀನಲ್ಲಾಗಿರ್ಬಹುದು, ಮನೇಲಾಗಿರ್ಬೋದು, ಖಂಡಿತವಾಗ್ಲೂ ಇದನ್ನ ಆಗಾಗ ಮಾಡೋದ್ರಿಂದ ಅಲ್ಲಿ ಏನೇ ನೆಗೆಟಿವಿಟಿ ಅನ್ನೋದಿದ್ರೂ ಕೂಡ ತುಂಬಾ ಬೇಗನೆ ಅದು ಹೋಗುತ್ತೆ. ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಸೋಮವಾರ ಆಗಿರೋದ್ರಿಂದ ಬಿಲ್ವ ಪತ್ರೆ ಅಂತೂ ಪೂಜೆಗೆ ಉಪಯೋಗಿಸ್ಲೇಬೇಕು. ಮನೆಗಾದ್ರೂ ಸರಿ ಅಥವಾ ದೇವಸ್ಥಾನದಲ್ಲಾದ್ರೂ ಸರಿ, ನೀವು ಬಿಲ್ವಪತ್ರೆನ ಪೂಜೆಗೆ ಉಪಯೋಗಿಸ್ಲೇಬೇಕು. ಮನೆಗಾದ್ರೂ ಬಿಲ್ವಪತ್ರೆ ತಂದಿಟ್ಕೊಳ್ಳಿ, ಅಥವಾ ದೇವಸ್ಥಾನಕ್ಕೆ ಹೋಗೋದಾದ್ರೆ ಅಲ್ಲಿಗೂ ಕೂಡ ನೀವು ತಗೊಂಡು ಹೋಗಿ ಕೊಡಿ. ಅದು ಕಡ್ಡಿ ಸಮೇತ ಕೊಡಬೇಡಿ, ಆ ಎಲೆಗಳನ್ನ ಬಿಡಿಸಿ ನಿಮ್ಮ ಎರಡೂ ಕೈಯಿಂದ ಕೊಡಿ. ಅದನ್ನ ತಗೊಂಡವರು ಶಿವನ ತಲೆ ಮೇಲೆ ಇಡ್ತಾರೆ, ತುಂಬಾನೇ ಒಳ್ಳೇದು. ಆಮೇಲೆ ಪೂಜೆ ಎಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಅದನ್ನ ಕೇಳಿ ನೀವು ತಗೊಂಡು ಮನೆಗೆ ತಗೊಂಡ್ ಬಂದು ನಿಮ್ಮ ಮನೆ ಕ್ಯಾಶ್ ಬಾಕ್ಸ್ ಅಲ್ಲಾಗಿರ್ಲಿ ಅಥವಾ ದೇವರ ಮನೇಲಾಗಿರ್ಲಿ, ಪರ್ಸ್ಗಳಲ್ಲಾಗ್ಲಿ ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದು. ಹಾಗೆ ಮನೇಲಿ ಪೂಜೆ ಮಾಡುವಂಥವ್ರು ಕೂಡ ಅಷ್ಟೇನೆ, ಶಿವಲಿಂಗ ಇದ್ರೆ ಅಭಿಷೇಕನ ಮಾಡ್ಕೊಳ್ಳಿ. ಶಿವಲಿಂಗ ಇಲ್ಲ ಅನ್ನೋರು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ತಗೊಂಡೋಗಿ ಕೊಡ್ಬೋದು, ಅಥವಾ ಅಭಿಷೇಕಕ್ಕೆ ನೀವು ಹೆಸರನ್ನ ಬರ್ಸಿ ಹೋಗಿ ನೀವು ಅಭಿಷೇಕ ಮಾಡಿಸ್ಬೋದು. ಹಿಂದಿನ ವಿಡಿಯೋದಲ್ಲಿ ಕೇಳ್ತಾ ಇದ್ರಿ ಶಿವಲಿಂಗ ಇಲ್ಲ ಅಂದ್ರೆ ಹೇಗ್ ಪೂಜೆ ಮಾಡ್ಬೇಕು ಅಂತ. ಶಿವಲಿಂಗ ಇಲ್ಲ ಅಂತಂದ್ರೆ ನಿಮ್ಮ ಮನೇಲಿ ಯಾವ ದೇವ್ರು ಇಟ್ಕೊಂಡಿದ್ರೋ ಲಕ್ಷ್ಮಿಗೂ ಕೂಡ ನೀವು ಬಿಲ್ವಪತ್ರೆನ ಅರ್ಪಿಸಿ ಪೂಜೆ ಮಾಡ್ಕೋಬಹುದು. ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಮನಸ್ಸಿನಲ್ಲಿ 108 ಸಲ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ, ತುಂಬಾನೇ ಒಳ್ಳೇದು. ಶಿವನ ಜೊತೆಗೆ ನಾರಾಯಣನನ್ನು ಕೂಡ ಆ ದಿನ ಆರಾಧನೆ ಮಾಡ್ಬೇಕು. ಹಾಗಾಗಿ ಪೂಜೆಗೆ ಬಿಲ್ವಪತ್ರೆ ಮತ್ತೆ ತುಳಸಿ ಎರಡನ್ನು ಕೂಡ ಉಪಯೋಗಿಸ್ಬೇಕು. ಶಿವನಿಗೆ ಬಿಲ್ವಪತ್ರೆ, ವಿಷ್ಣುವಿಗೆ ತುಳಸಿ ಇಟ್ಟು ನೀವು ಪೂಜೆನ ಮಾಡ್ಕೋಬೇಕು. ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಶಿವಲಿಂಗ ಇದ್ರೆ ಅಭಿಷೇಕ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಹಾಗೆ ನೀವು ಪೂಜೆನ ಮಾಡ್ಕೋಬಹುದು. ಪಂಚಪತ್ರೆಯಲ್ಲಿ ನೀರ್ನ ಇಟ್ಕೊಳ್ಳಿ ಅಥವಾ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ಇಟ್ಕೊಳ್ಳಿ. ಅದ್ರ ಮೇಲೆ ಕೈ ಇಟ್ಟು ಗಂಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದ್ ನೀರೊಳಗಡೆ ಒಂದು ಹೂನ ಹದ್ದಿ ಪೂಜಾ ಸಾಮಗ್ರಿಗಳ ಮೇಲೆ ನಿಮ್ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಕೊಳ್ಳಿ. ನಿಮಗೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡೋದಿಕ್ಕಾಗಲ್ಲ ಅಂದ್ರೆ ಒಂದ್ ಸ್ವಲ್ಪ ಬಿಲ್ವಪತ್ರೆ ಮತ್ತೆ ಅಕ್ಷತೆನ ಕೈಲಿಟ್ಕೊಂಡು 108 ಸಲ ಹೇಳ್ಕೊಳ್ಳಿ. ಅದಾದ್ಮೇಲೆ ಆ ಹೂ, ಬಿಲ್ವಪತ್ರೆ ಮತ್ತೆ ಅಕ್ಷತೆಯನ್ನ ಶಿವಲಿಂಗ ಅಥವಾ ಲಕ್ಷ್ಮಿ ಮುಂದೆ ಹಾಕ್ಬಿಟ್ಟು ಮತ್ತೆ ಕೈಯಲ್ಲಿ ತುಳಸಿ ಮತ್ತೆ ಅಕ್ಷತೆಯನ್ನ ಇಟ್ಕೋಬೇಕು. 108 ಸಲ ಓಂ ನಮೋ ನಾರಾಯಣಾಯ ಅಂತ ಹೇಳ್ಕೊಳ್ಳಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತನಾದ್ರೂ ಹೇಳ್ಕೊಳ್ಳಿ. ಅದನ್ನು ಕೂಡ 108 ಸಲ ಹೇಳ್ಬೇಕು. ತುಂಬಾನೇ ಸುಲಭ, 10 ನಿಮಿಷದಲ್ಲಿ ಆಗೋಗ್ಬಿಡತ್ತೆ. 108 ಸಲ ಎರಡನ್ನೂ ಹೇಳ್ಬೇಕಾ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. 10 ನಿಮಿಷ ಸಾಕು, 10 ನಿಮಿಷದಲ್ಲಿ ಹೇಳ್ಕೊಬೋದು. ಆಮೇಲೆ ಆ ತುಳಸಿ ಮತ್ತೆ ಅಕ್ಷತೆನೂ ಕೂಡ ಕಳಸದ ಮುಂದೆ ಹಾಕ್ಬೋದು, ಅಥವಾ ನಾರಾಯಣನ ಫೋಟೋ ವಿಗ್ರಹ ನೀವು ಏನ್ ಇಟ್ಕೊಂಡಿರ್ತೀರೋ ಅದ್ರ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿನಂತೂ ಆ ದಿನ ಮರೆಯೋ ಹಾಗೆ ಇಲ್ಲ. ಕೆಂಪು ದಾಸವಾಳ ಅಥವಾ ಕೆಂಪು ತಾವರೆ, ಬಿಳಿ ಹೂಗಳು, ನಿಮ್ಗೆ ಯಾವ್ದು ಸಿಗುತ್ತೋ ಮಲ್ಲಿಗೆ ಹೂವು, ಅದನ್ನ ಆ ದಿನ ಲಕ್ಷ್ಮಿ ಫೋಟೋಗಾಗ್ಲಿ ಕಳಸಕ್ಕಾಗ್ಲಿ ಲಕ್ಷ್ಮಿ ವಿಗ್ರಹಕ್ಕಾಗ್ಲಿ ನೀವಿಟ್ಟು ಪೂಜೆ ಮಾಡಿ. ಅಮಾವಾಸ್ಯೆ ಇದೆ, ಆ ದಿನ ಲಕ್ಷ್ಮಿ ಪೂಜೆ ತುಂಬಾನೇ ವಿಶೇಷ. ನೀವು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಾದ್ರೂ ಮಾಡ್ಬಹುದು, ಅಥವಾ ಸಂಜೆಯ ಗೋಧೂಳಿ ಸಮಯದಲ್ಲಾದ್ರೂ ಮಾಡ್ಬಹುದು. ತುಪ್ಪದ ದೀಪ ಹಚ್ಚೋದಕ್ಕಂತೂ ಮರಿಲೇಬೇಡಿ. ತುಳಸಿ ಮುಂದೆನೂ ಹಚ್ಚಬೇಕು, ಮನೆಯಲ್ಲಿ ದೇವರ ಮುಂದೆನೂ ಹಚ್ಚಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಮನೆ ದೇವರಿಗೆ ತಲುಪತ್ತೆ ಪ್ರತಿದಿನ ತುಪ್ಪದ ದೀಪ ಹಚ್ಚೋದ್ರಿಂದ. ಹಾಗಾಗಿ ತುಪ್ಪದ ದೀಪಗಳನ್ನಂತೂ ಮರಿಲೇಬೇಡಿ. ಅದರಲ್ಲೂ ಈ ರೀತಿ ಅಮಾವಾಸ್ಯೆ ದಿನ ಈಗ ನಾನು ಹೇಳ್ದಾಗೆ ಸರಳವಾಗಿ ನೀವು ಮನೆಯಲ್ಲಾದ್ರೂ ಸರಿ ದೇವಸ್ಥಾನದಲ್ಲಾದ್ರೂ ಸರಿ ಪೂಜೆನ ಮಾಡ್ಕೊಳ್ಳಿ. ಶಿವ ಮತ್ತೆ ವಿಷ್ಣುವನ್ನ ಆರಾಧನೆ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ನೀವು ಬಯಸಿದಂತ ಯಶಸ್ಸು, ಸಂತೋಷ, ಸಂಪತ್ತನ್ನ ಪಡಿಬಹುದು. ಪಿತೃದೋಷಗಳು ನಿವಾರಣೆಯಾಗಿ ಸಂತಾನ ಫಲ ಕೂಡ ಆಗತ್ತೆ.
ಹಸುಗಳೇನಾದ್ರೂ ನಿಮಗೆ ಕಾಣಿಸಿದ್ರೆ ಏನಾದ್ರೂ ಹಣ್ಣುಗಳನ್ನ ತಿನ್ನಿಸಿ, ಬಾಳೆಹಣ್ಣು ಈ ತರ ಏನಾದ್ರೂ ಹಣ್ಣುಗಳನ್ನ ತಿನ್ನೋದಕ್ಕೆ ಕೊಟ್ಟು ಹಿಂದಿನಿಂದ ನಮಸ್ಕಾರ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಯಾವಾಗ್ಲೂ ಅಷ್ಟೇ, ಜೀವನದಲ್ಲಿ ಏನಾದ್ರೂ ಕಷ್ಟ ಅಂತಂದ್ರೆ ಒಂದೇ ಸಲಕ್ಕೆ ನಿಜವಾಗ್ಲೂ ಅದು ಕಡಿಮೆ ಆಗೋದಿಲ್ಲ. ನೀವು 2 ವರ್ಷ ತುಂಬಾ ಕಷ್ಟ ಅನುಭವಿಸಿದ್ದೀರಾ ಅಂದ್ರೆ ಅದು ಸರಿ ಹೋಗೋದಕ್ಕೂ ನಿಮ್ಗೆ 2 ವರ್ಷ ಟೈಮ್ ಬೇಕಾಗುತ್ತೆ. 5 ವರ್ಷ ತುಂಬಾ ಕಷ್ಟಪಟ್ಟಿದ್ದೀರಾ ಅಂದ್ರೆ ಅದು ಸರಿ ಹೋಗೋದಕ್ಕೂ 5 ವರ್ಷ ಟೈಮ್ ಬೇಕಾಗುತ್ತೆ. ಇದು ಖಂಡಿತವಾಗ್ಲೂ ನಿಜ. ಚಿಟಿಕೆ ಹೊಡೆದಾಗೆ, ಮ್ಯಾಜಿಕ್ ಮಾಡ್ದಾಗೆ ಯಾರ ಜೀವನದಲ್ಲೂ ಏನೂ ಆಗೋದಿಲ್ಲ. ನೀವು ಈ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಒಳ್ಳೆ ಸಮಯದ ಒಂದು ಪ್ರೊಸೆಸಿಂಗ್ ಶುರುವಾಗಿದೆ ಅಂತ ಅರ್ಥ. ಅಂದ್ರೆ ಒಳ್ಳೆ ದಿನಗಳು ನಿಮಗೆ ಆರಂಭ ಆಗಿದೆ. ಈಗ ಒಂದಷ್ಟು ದಾರಾನೇ ಆಗಿರ್ಲಿ, ಬಟ್ಟೆನೇ ಆಗಿರ್ಲಿ, ಒಂದಷ್ಟು ಗಂಟಾಗೋಗ್ಬಿಟ್ಟಿರತ್ತೆ, ಸಿಕ್ಕಾಗೋಗ್ಬಿಟ್ಟಿರತ್ತೆ ಅಂತಂದ್ರೆ ಅದನ್ನ ಸರಿ ಮಾಡಿ ಜೋಡ್ಸೋದಕ್ಕೆ ನಿಮ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ ಯೋಚನೆ ಮಾಡಿ ಅಲ್ವಾ? ನೀವು ಅದನ್ನ ಚಿಟಿಕೆ ಹೊಡೆದಾಗೆ ಮಾಡ್ಬಿಡ್ತೀರಾ? ಅದನ್ನ ಸಿಕ್ಕೆಲ್ಲಾನು ಬಿಡಿಸಿ ಗಂಟೆಲ್ಲಾನು ತೆಗೆದು ನೀಟಾಗಿ ಮಾಡ್ಬೇಕು ಅಂದ್ರೆ ಎಷ್ಟು ಗಂಟೆಗಳ ಕಾಲ ನಿಮಗೆ ಸಮಯ ಬೇಕಾಗತ್ತೆ? ಅದೇ ರೀತಿ ಜೀವನ ಕೂಡ ಅಷ್ಟೇನೆ. ನಮ್ಗೆ ಕಷ್ಟಗಳು ಹೇಗೆ ಬರುತ್ತೆ ಅಂದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ಒಂದರಿಂದೇ ಒಂದು ಒಂದರಿಂದ ಒಂದು ಹೇಗೆ ಬರುತ್ತೋ ಅದು ನಿವಾರಣೆ ಕೂಡ ಹಾಗೇನೆ. ನಾವ್ ಈ ತರ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದೀವಿ, ಪ್ರತಿದಿನ ಮಂತ್ರ ಪಠನೆ ಸ್ತೋತ್ರಗಳನ್ನ ಹೇಳ್ಕೊತೀವಿ, ಮನೇಲಿ ಪೂಜೆ ಮಾಡ್ತೀವಿ, ನಾವು ಚೆನ್ನಾಗಿರ್ಬೇಕು, ನಾವು ಮಾಡಿರೋ ತಪ್ಪುಗಳನ್ನ ನಾವು ಸರಿ ಮಾಡ್ಕೋಬೇಕು, ಏನೋ ಗೊತ್ತಿಲ್ಲದೆ ಒಂದ್ ಟೈಮಲ್ಲಿ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ನಿಮಗೆ ಯಾವಾಗ ಪಶ್ಚಾತ್ತಾಪ ಆಗುತ್ತೋ ಅವಾಗಿಂದನೇ ನಿಮ್ಮ ಒಳ್ಳೆ ಸಮಯ ಶುರುವಾಗಿದೆ ಅಂತ ಅರ್ಥ. ಆದ್ರೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ನಂಬಿಕೆನ ಕಳ್ಕೊಬೇಡಿ ಯಾವತ್ತೂ ಅಷ್ಟೇ. ಜೀವನದಲ್ಲಿ ತಾಳ್ಮೆ ತುಂಬಾ ಮುಖ್ಯ, ನಂಬಿಕೆ ತುಂಬಾ ಮುಖ್ಯ. ಭಗವಂತ ಯಾರನ್ನು ಕೈ ಬಿಡೋದಿಲ್ಲ, ನಾವೆಲ್ಲರೂ ಅವ್ರ ಮಕ್ಕಳೇ ಅಲ್ವಾ? ಯಾರನ್ನು ಕೈ ಬಿಡೋದಿಲ್ಲ. ಎಲ್ರಿಗೂ ಒಳ್ಳೆ ಜೀವನ ಸಿಕ್ಕೇ ಸಿಗುತ್ತೆ. ನೀವ್ ಅಂದ್ಕೊಂಡಿದ್ದಂಥ ಫಲಗಳು ನಿಮಗೆ ಖಂಡಿತ ಸಿಗುತ್ತೆ. ಎಲ್ಲನೂ ಒಳ್ಳೆ ರೀತಿನಲ್ಲೇ ಅನುಭವಿಸ್ತೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಪದೇ ಪದೇ ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ನೋಡುವಾಗ ನನಗೂ ಕೂಡ ಅನ್ಸುತ್ತೆ ಇದ್ರ ಬಗ್ಗೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡ್ಬೇಕು ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. ನಮ್ಮ ಜೀವನದಲ್ಲೂ ಕೂಡ ಅಷ್ಟೇನೆ, ಈ ತರ ಒಂದು ದಿನಗಳನ್ನ ನೋಡ್ಬೇಕು ಅಂದ್ರೆ 10 ವರ್ಷ ಬೇಕಾಯ್ತು. ಈ 10 ವರ್ಷದಲ್ಲಿ ನಾನು ಏನೆಲ್ಲ ಅನುಭವಿಸಿದ್ದೀನಿ, ಏನೆಲ್ಲ ನೋಡಿದ್ದೀನಿ, ಪ್ರತಿಯೊಂದನ್ನು ನಿಮಗೆ ಸಪ್ರೇಟ್ ಆಗಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ ಬರ್ಲಾ?